Gadag ಜಿಲ್ಲಾ ನ್ಯಾಯಾಲಯಕ್ಕೆ ಬಾಂಬ್ ಬ್ಲಾಸ್ಟ್ ಮಾಡುವುದಾಗಿ ಬೆದರಿಕೆಯ ಮೇಲ್ ಬಂದಿದೆ. ಅದು ಜಿಲ್ಲಾ ನ್ಯಾಯಾಧೀಶರಿಗೆ ಈ ಮೇಲ್ ಬಂದಿದ್ದು ಮತ್ತಷ್ಟು ಆತಂಕ ಪಡುವ ವಿಷಯವಾಗಿದೆ. ಮೊಹಮ್ಮದ್ ರಾಜ್ಗುರು ಎಂಬಾತನಿಂದ ಜಿಲ್ಲಾ ನ್ಯಾಯಾಧೀಶರಿಗೆ ಮೇಲ್ ಬಂದಿದೆ. ಮೇಲ್ನಲ್ಲಿ ಮಧ್ಯಾಹ್ನ ಒಂದು ನಲವತ್ತೈದಕ್ಕೆ ಬಾಂಬ್ ಬ್ಲಾಸ್ಟ್ ಮಾಡುವುದಾಗಿ ಬೆದರಿಕೆ ಹಾಕಲಾಗಿದೆ. ಇದರಿಂದ ಸಿಬ್ಬಂದಿಗಳು ಹೆದರಿ ಹೊರಗೆ ಓಡಿ ಬಂದಿದ್ದಾರೆ. ಸುದ್ದಿ ತಿಳಿದು ಪೊಲೀಸ್ ತಂಡ, ಬಾಂಬ್ ನಿಷ್ಕ್ರಿಯ ದಳ, ಶ್ವಾನ ದಳ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿವೆ.
ನಮ್ಮ ಜಿಲ್ಲಾ ಪೊಲೀಸ್ ಕಂಟ್ರೋಲ್ ರೂಮಿಗೆ ಮತ್ತೆ ನಮ್ಮ ಅಧಿಕಾರಿಗಳಿಗೆ ಆ, ನಮ್ಮ ಕೋರ್ಟಿಂದ ಸುಮಾರು ಒಂದು ಹನ್ನೊಂದು ಐವತ್ತರಿಂದ ಹನ್ನೆರಡು ಗಂಟೆ ನಡುವೆ ಮಾಹಿತಿ ಬರುತ್ತೆ. ಈ ರೀತಿ ಒಂದು ಬಾಂಬ್ ಥ್ರೆಟ್ ಮೇಲ್ ಬಂದಿದೆ ಅಂತ ಹೇಳಿ ನಮಗೆ ಮಾಹಿತಿ ತಿಳಿಸ್ತಾರೆ. ಮಾಹಿತಿ ಗೊತ್ತಾಗಿದ ತಕ್ಷಣ ಆ, ಎಲ್ಲ ನಮ್ಮ ಅಧಿಕಾರಿಗಳು ಮತ್ತೆ ಸಿಬ್ಬಂದಿಗಳು ಈ ಒಂದು ಆ, ನ್ಯಾಯಾಲಯಕ್ಕೆ ನಾವು ಭೇಟಿ ಮಾಡಿರ್ತೀವಿ. ಭೇಟಿ ಮಾಡಿದ ಸಂದರ್ಭದಲ್ಲಿ ನಮ್ಮ ಬಾಂಬ್ ಸ್ಕ್ವಾಡ್ ಏನು ನಿಯಂತ್ರಣ ಮಾಡಲಿಕ್ಕೆ ನಮ್ಮ ಹತ್ರ ಏನಿದೆ ಎಲ್ಲ ಎಕ್ವಿಪ್ಮೆಂಟ್ಸ್, ಮೆನ್ ಅಂಡ್ ಮೆಟೀರಿಯಲ್ಸ್ನೆಲ್ಲ ಡಿಪ್ಲಾಯ್ ಮಾಡಿ ಇಲ್ಲಿಗೆ ನಾವು ಕರೆತಂದಿರ್ತೀವಿ. ತಾವು ಈಗಾಗಲೇ ನೋಡಿರೋದ್ರ ಪ್ರಕಾರ ನಮ್ಮ ಎಲ್ಲ ಕೋರ್ಟಿನ ಮೂರು ಅಂತಸ್ತಿನ ಕಟ್ಟಡ ಮತ್ತೆ ಅದರದ್ದು ಪಬ್ಲಿಕ್ ಏರಿಯಾಸು ಮತ್ತೆ ರೂಮ್ಸ್, ಈ ಎಲ್ಲ ಜಾಗದಲ್ಲೂ ನಮ್ಮ ಆ, ಶ್ವಾನದಳ, ನಮ್ಮ ಡಾಗ್ ಸ್ಕ್ವಾಡ್ ಆಲ್ರೆಡಿ ಎಕ್ಸ್ಪ್ಲೋಸಿವ್ಸ್ ಏನು ಟ್ರೈನ್ ಆಗಿದೆ, ಅದು ಎಲ್ಲ ರೀತಿ ಚೆಕ್ ಮಾಡಲಿಕ್ಕೆ ನಮ್ಮ ಸಿಬ್ಬಂದಿಯವರು ಕಾರ್ಯವೈಖರಿಯಲ್ಲಿ ಈಗ ಆಲ್ರೆಡಿ ಅವನ್ನ ತೊಡಸ್ಕೊಂಡಿದ್ದಾರೆ. ಅದ್ರ ಜೊತೆಯಾಗಿ ನಮ್ಮ ಹ್ಯಾಂಡ್ ಅಂಡ್ ಮೆಟಲ್ ಡಿಟೆಕ್ಟರ್ಸ್ ಇಂದ ಕೂಡ ನಾವು ಎಲ್ಲ ಕಡೆ ಚೆಕ್ ಮಾಡ್ತಿದೀವಿ. ಅದ್ರ ಜೊತೆಗೆ ಆ, ನಮ್ಮ ಅಂಡರ್ ಪ್ಲೇಸ್ ಮಿರರ್ ಎಕ್ವಿಪ್ಮೆಂಟ್ ಆಗಿರ್ಲಿ, ಮತ್ತೆ ಅದ್ರ ಜೊತೆಗೆ ಆ, ಏನಿದೆ ಡೀಪ್ ಸರ್ಚ್ ಮೆಟಲ್ ಡಿಟೆಕ್ಟರ್ಸ್ ಎಲ್ಲದರಲ್ಲೂ ನಾವು ಚೆಕ್ ಮಾಡಿ ಆ, ನಾವು ಎಲ್ಲ ರೀತಿ ಆ, ಏನೇನು ಕಾರ್ಯನ ಒಳಗೊಳ್ಬೇಕು ಎಲ್ಲ ಒಳಗೊಂಡಿದೆ. ಇದ್ರ ಬೇಸಿಸ್ ಮೇಲೆ ಈಗಾಗಲೇ ನಾನು ಮಾನ್ಯ ಪಿ ಡಿ ಜೆ ಮೇಡಮ್ ಅವ್ರಿಗೆ ಭೇಟಿ ಮಾಡಿದ್ದೀನಿ. ಭೇಟಿ ಮಾಡಿ ಎಲ್ಲ ರೀತಿ ಪರಿಶೀಲನೆ ಮಾಡಿ ಮಾಡಬೇಕು ಅಂತ ಕೂಡ ನಾವು ಈ- ಇವತ್ತು ನಮಗೆ ಮೇಲ್ನೋಟಕ್ಕೆ ಬಂದ್ರೆ ಮಾಹಿತಿ ಪ್ರಕಾರ ಬಹಳಷ್ಟು ಕಡೆ ಆ, ಬಹಳಷ್ಟು ಕೋರ್ಟಿಗೆ ಮೇಲ್ಸ್ ಬಂದಿದೆ ಅಂತ ಹೇಳಿ ಹೇಳ್ತಾರೆ. ಅದರಲ್ಲಿ ಇಲ್ಲೂ ಒಂದು ಬಂದಿದೆ ಅಂತ ಹೇಳಿ ಆ, ನನಗೆ ಈ- ಈ ಸಮಯಕ್ಕೆ ಮೇಲ್ನೋಟಕ್ಕೆ ಮಾಹಿತಿ ಇದೆ. ಪಬ್ಲಿಕ್ ಅಲ್ಲಿ ಒಂದು ಫಿಯರ್ ಪರ್ಸೆಪ್ಷನ್ ಕ್ರಿಯೇಟ್ ಮಾಡ್ಲಿಕ್ಕೆ ಬಹುಶಃ ಇರ್ಬೋದು, ಅಥವಾ ಜಸ್ಟ್ ಪ್ಲೇನ್ ಮಿಸ್ಚಿಫ್ ಕೂಡ ಮಾಡ್ಲಿಕ್ಕೆ ಇರ್ಬೋದು. ಸೊ ಬಟ್ ಆದ್ರೂ ಸಹ ನಾವು ಯಾವ ರೀತಿ ಮುಂಜಾಗ್ರತೆ ಕ್ರಮ ಜರುಗಿಸ್ಬೇಕು ಅದನ್ನ ನಾವು ಮಾಡ್ತಾ ಇದೀವಿ. ಇದ್ರ ಬಗ್ಗೆ ಹೆಚ್ಚಿನ ಹೆಚ್ಚಿನದಾಗಿ ಎಲ್ಲಿಂದ ಬಂತು, ಯಾರು ಕಳ್ಸಿದ್ರು, ಅದನ್ನ ಕೂಡ ನಾವು ಮುಂದೆ ತನಿಖೆಯಲ್ಲಿ ಪರಿಶೀಲನೆ ಮಾಡ್ತೀವಿ. ಆ, ಈಗ ನೋಡಿ, ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಒಂದು ಯಾವುದೇ ಇಮೇಲ್ I D ಆಗಿರ್ಲಿ ಪಬ್ಲಿಕ್ ಡೊಮೇನ್ ಅಲ್ಲಿ ಅವೈಲೇಬಲ್ ಇದ್ರೆ ಯಾವುದೇ ಒಂದು ವ್ಯಕ್ತಿ ಅದನ್ನ ಮಿಸ್ಯೂಸ್ ಮಾಡ್ಕೊಳ್ಲಿಕ್ಕೆ ಎಲ್ಲ ರೀತಿ ಸಾಧ್ಯತೆ ಇರುತ್ತೆ. ಸೊ ಆ ಸಮಯದಲ್ಲಿ ಒಂದ್ ಸ್ವಲ್ಪ ಮಿಸ್ಚಿಫ್ ಮಾಂಗರ್ಸ್ ಮಾಡಿರ್ಬೋದು ಅಂತ ಹೇಳಿನೂ ಹೇಳ್ಬೋದು. ಬಟ್ ಆದ್ರೂ ನಮ್ಮ ತನಿಖೆಯಲ್ಲೇನೆ ಇದ್ರ ಬಗ್ಗೆ ನಾವು ಸ್ಪಷ್ಟನೆ ನೀಡಲಿಕ್ಕೆ ಸಾಧ್ಯತೆ ಇದೆ.
Rise of News, Gadag.